ನವೀನ್ ಚಾನ್ಸ್ ಕೊಟ್ಟರು. ಸೊ ಇಲ್ಲಿ ಒಂದು ಸ್ಮಾಲ್ ಟೀಮ್ ರೆಡಿ ಮಾಡಿದ್ದೀವಿ, ಒಂದು ಒಳ್ಳೆ ಚಿತ್ರ ಮಾಡಿದ್ದೀವಿ. ಎಲ್ಲರೂ ಬಂದು ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you.
ಮೊದಲು ಮಿಲನ್ ಅವ್ರು ಮಾತಾಡಬೇಕು ಅಂತ, ಅವರು ಸ್ವಲ್ಪ ಮೈಕೆ ಮುಟ್ತಾ ಇಲ್ಲ ಇಲ್ಲಿ. ಮೊದಲನೇದಾಗಿ ಶಶಾಂಕ್ ಸರ್, ಚೇತನ್ ಸರ್ ಇಬ್ಬರಿಗೂ ಧನ್ಯವಾದಗಳು. Thank you very much, it really means a lot ನೀವು ನಮ್ಮ ಚಿತ್ರಕ್ಕೆ ಕೊಡ್ತಿರುವಂಥ ಸಪೋರ್ಟಿಗೆ. ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಎಲ್ಲ ನಮ್ಮ ಬಂಧು ಬಳಗದವರಿಗೆ, ನಮ್ಮ ಬೆಂಗಳೂರಿನ ನರನಾಡಿ ಆಗಿರುವಂತಹ ಆಟೋ ಚಾಲಕ ಸಹೋದರರಿಗೆಲ್ರಿಗೂ ಕೂಡ ಸ್ವಾಗತ. Thank you for registration. ಮೊದಲನೇದಾಗಿ ಶಶಾಂಕ್ ಸರ್, ಚೇತನ್ ಸರ್ ಇಬ್ಬರಿಗೂ ಧನ್ಯವಾದಗಳು. Thank you very much, it really means a lot ನೀವು ನಮ್ಮ ಚಿತ್ರಕ್ಕೆ ಕೊಡ್ತಿರುವಂಥ ಸಪೋರ್ಟಿಗೆ. ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಎಲ್ಲ ನಮ್ಮ ಬಂಧು ಬಳಗದವರಿಗೆ, ನಮ್ಮ ಬೆಂಗಳೂರಿನ ನರನಾಡಿ ಆಗಿರುವಂತಹ ಆಟೋ ಚಾಲಕ ಸಹೋದರರಿಗೆಲ್ರಿಗೂ ಕೂಡ ಸ್ವಾಗತ. Thank you for registration. ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಮೊದಲನೇದಾಗಿ ಎರಡು ಸಹಪಾಠಿಗಳು, ಅವ್ರದ್ದೇ ಚಿತ್ರ ಇದು. ನವೀನ್ ದ್ವಯರು ಅಂತ ಅಂತಾರೆ ಬಾಬು ಸರ್, ನವೀನ್ ದ್ವಾರಕನಾಥ್ ಸರ್, ಹಾಗೆಯೇ ನವೀನ್ ರಾವ್ ಸರ್ ಅವರ ಕನಸಿನ ಕೂಸು ಇದು. ತುಂಬ ಹಾರ್ಡ್ ವರ್ಕ್ ಆಗಿದೆ ಈ ಸಿನಿಮಾಗೆ ಅಂತ ಹೇಳ್ಬೋದು. ಫಾರ್ ರಿಜಿಸ್ಟ್ರೇಷನ್ ಪ್ರಾಯಶಃ ನೀವು ಗೊತ್ತಿರ್ಬೋದು, ಜಾಗ, ಗಾಡಿ, ಅದು ಇದು ಅಂತ. ಬಟ್ ಈ ಸಿನಿಮಾದ ಕೋರ್ ಪ್ಲಾಟ್ ಬಂದು ಮನಸ್ಸಲ್ಲಿ ಸಂಬಂಧಗಳು ರಿಜಿಸ್ಟರ್ ಆಗಬೇಕು ಅಂತ. ಸೊ ಅದೇ ರೀತಿ ನಮ್ಮ ಚಿತ್ರ ನಿಮ್ಮೆಲ್ಲರ ಮನಸ್ಸಲ್ಲಿ ರಿಜಿಸ್ಟರ್ ಆಗಬೇಕು ಅನ್ನೋದು ನಮ್ಮ ಆಸೆ. ಟ್ರೈಲರ್ ನೀವು ನೋಡಿರ್ತೀರಾ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸಿನಿಮಾನೂ ಅದೇ ರೀತಿ ತುಂಬ, ಈ ಸಿನಿಮಾನ ವಿಭಿನ್ನ ಅಂತ ಹೇಳೋದಕ್ಕಿಂತ ಈ ಸಿನಿಮಾ ಎಲ್ರಿಗೂ ಹತ್ರ ಆಗತ್ತೆ ಅಂತ ನನ್ನ ಅನಿಸಿಕೆ. Because ಇದು ರಿಲೇಟ್ ಆಗುವಂಥ ಬಹಳಷ್ಟು ವಿಷಯಗಳಿದೆ. ಆ್ಯಂಡ್ ಮಿಲನ ಅವರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದ್ರ ಜೊತೆ ಎಲ್ಲ ಪಾತ್ರವರ್ಗದವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮನ್ಸಾರೆ ತುಂಬ ಪ್ರೀತಿಯಿಂದ ಮಾಡಿರುವಂಥ ಸಿನಿಮಾ. ನವೀನ್ ದ್ವಾರಕನಾಥ್ ಸರ್, ನವೀನ್ ರಾವ್ ಸರ್ ಇಬ್ಬರು ಸಿನಿಮಾಗೆ ಹೊಸಬರಾದರೂ ಕೂಡ ತುಂಬ ಕನ್ವಿಕ್ಷನ್ ಇಟ್ಕೊಂಡು ಈ ಒಂದು ಸಿನಿಮಾನ ಮಾಡಿದ್ದಾರೆ. ತುಂಬ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ಮನಸ್ಸಿಂದ ತುಂಬ ಕ್ಲೀನ್ ಆಗಿರುವಂಥ, ಪ್ಯೂರ್ ಆಗಿರುವಂಥ ಇಬ್ಬರು ಇನ್ನಷ್ಟು ಸಿನಿಮಾಗಳು ಮಾಡಬೇಕು. ಈ ಸಿನಿಮಾ ಗೆದ್ದು ಬಹಳಷ್ಟು ಸಿನಿಮಾಗಳನ್ನು ಮಾಡಬೇಕು ಅನ್ನೋದು ನನ್ನ ಆಸೆ. Because ಇವರು ಖಂಡಿತವಾಗ್ಲೂ ತುಂಬ ಒಳ್ಳೆಯ ಕಂಟೆಂಟ್ ಇರುವಂತಹ ಸದಭಿರುಚಿಯ ಚಿತ್ರವನ್ನೇ ಮಾಡ್ತಾರೆ ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ಫಾರ್ ರಿಜಿಸ್ಟ್ರೇಷನ್ ಎಲ್ಲರ ಮನಸ್ಸಲ್ಲಿ ರಿಜಿಸ್ಟರ್ ಆಗಲಿ ಅನ್ನೋದು ನನ್ನ ಆಸೆ. Thank you, ಎಲ್ರಿಗೂ ಧನ್ಯವಾದಗಳು.
Thank you, thank you so much, sir.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.